ಇವು ವಾಟ್ಸಪ್ ಕೈಸಲಿಕ್ಕಿದ್ರೆ ನಾನು ನಿಮ್ಮ ಮೇಲೆ ಪ್ರಥಮ್ ಗೇಮರ್. ಇನ್ನೊಂದು ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಆಡ್ತಾ ಇದ್ದೀವಿ ಫ್ರೀ ಫೈರ್. ನಿಮ್ಮ ಅನಿಸಿಕೆ ನಿಮ್ಮ ಕಮೆಂಟ್ ಪ್ರಕಾರ ಇವತ್ತು ಫ್ರೀ ಫೈರ್ ನಡ್ತಿದ್ದೇವೆ. ಮೊದಲು ಬಿ ಆರ್ ಆಡುವ, ಎರಡನೇದಾಗಿ ಸಿ ಎಸ್ ಆಡುವ, ಓಕೆನಾ? ಎಷ್ಟು ಪಟ್ಟ ಬಂತು ಗುರು?
Free Fire India.
Okay ಬಂತು ನೋಡಿ. ಎಷ್ಟು ಜನ ಅದಾರೆ? ಐವತ್ತು ಜನ ಇರ್ಬೋದು. ನೋಡ್ರೆ ಐವತ್ತು ಜನ ಕಾಣಿಸಕತ್ತಿಲ್ಲ, ಅಷ್ಟೊಂದು ಜನ ಇಲ್ಲ, ಒಂದು ಇಪ್ಪತ್ತು ಮೂವತ್ತು ಜನ ಕಾಣಿಸುತ್ತೆ. ಬಟ್ ಇಲ್ಲಿ ಹೆಡ್ಡಲ್ಲಿ ಐವತ್ತು ಜನ ಇರ್ತದೆ ಅನಿಸುತ್ತೆ ಅಷ್ಟೇ. ನೋಡ್ರಿ ಹಂಗೆ. ವಾವ್, ನೋಡಿ ಅಪ್ಪ ಎಷ್ಟು ಪಕ್ಷಿಗಳಿರ್ತಾರೆ ನೋಡಿ. ಪಕ್ಷಿಗಳ ಸಾಮ್ರಾಜ್ಯ, ಬಿಳಿ ಪಕ್ಷಿಗಳ ಸಾಮ್ರಾಜ್ಯ, ಹಕ್ಕಿಗಳ ಸಾಮ್ರಾಜ್ಯ, ಸಾಮ್ರಾಜ್ಯ ಕಟ್ಟಿಬಿಟ್ಟಾರೆ. ಹೌದು ನೋಡ್ರಿ, ನಮ್ಮದು ಒಂದಿರಲಿ ತಡ್ರಿ. ಸ್ವಲ್ಪ ದೂರ ಇಟ್ಟಿದ್ದೀನಿ ಎಲ್ರಿಗಿಂತ. ನಮ್ಮ ನಮ್ಮ ನನ್ನ ಪಕ್ಷಿ ರಾಜ, ಉಳಿದವರೆಲ್ಲ ಸೈನಿಕರು, ಆ ಥರ ಇದೆ ಫೀಚರ್ಸ್. ಓಕೆ ಅಂತ ಬಂದ್ವಿ. ಇದೆಂತ ಗ್ಲಿಚ್ ಗುರು, ಒಂದೇ ಸಲ ಇದಾಗ್ಬಿಟ್ಟೆ. ಚೆನ್ನಾಗಿ ಕಟ್ ಮಾಡಿದೆ, ಒಂದೇ ಸಲ ಗ್ಲಿಚ್ ಆಗಿಬಿಡ್ತು. ಅದೇ ರೀತಿಯಿಂದ ಒಂಚೂರು ಕಟ್ ಮಾಡಿಬಿಟ್ಟೆ, ಎಂತಾಗಿಲ್ಲ ತಾನೆ. ನಾನು ಇಲ್ಲಿ ಡಿಶ್ ಮೇಲೆ ನಿಲ್ತೀನಿ ನೋಡಿ, ಡಿಶ್ ಡಿಶ್ ಒಳ್ಳೆ ಕ್ಯಾಂಪ್ ಮಾಡುವ ಈ ಸಲ. ಇದೆಷ್ಟು ದೊಡ್ಡ ಟಿ ವಿ ಡಿಶ್ ಗುರು, ಎಷ್ಟು ಇದ್ರ ಟಿ ವಿ ಎಲ್ಲ ಐತೆ ಅಂತ ಗೊತ್ತಿಲ್ಲ, ದೊಡ್ಡ ಟಿ ವಿ ಡಿಶ್ ಇದು. ನೋಡಿ ಸ್ಯಾಂಟನಪ್ಪ ಇಲ್ಲಿ ಇಳಿ. ಸ್ಯಾಂಟನ ನನ್ನ ಫೇವ್ರೆಟ್ ಕ್ಯಾರೆಕ್ಟರ್ಗೂ. ಯಾರೋ ಹೊಡೆದ ಫಸ್ಟು ಹೀಲಾಗಬೇಕು. ಯಾರ್ಯಾರೆಲ್ಲಿ ತೋಲ್ಲದ ನೋಡಲ್ಲ. ಬಂದ ಬಂದ ಇಲ್ಲಿಗೆ ಬರ್ತಾನೆ ನೋಡಿ. ಫಸ್ಟ್ ಸ್ಯಾಂಟನ್ ಆಗ್ತದೆ. ಏ ಹೆಂಗೆ ಹೊಡಿಕತ್ತಾನ ಯಪ್ಪ, ಹೆಂಗೆ ಹೊಡೆದ್ನಲ್ಲ ಅವ ಅಷ್ಟು. ಹೀಲಾಗ ಫಸ್ಟ್, ಹೀಲಾಗ ಶಿಷ್ಯ, ಹೀಲಾಗಲಿ ಶಿಷ್ಯ. ಅದು ಮನೆ ಮನೆ ಬರ್ತೈತೆ. ಇದು ಅನ್ಲಿಮಿಟೆಡ್ ಇದು ನಿಂಜ ಇದು. ಈಗ ಬರ್ತಾನೆ ನೋಡಿ, ನಾನು ಹುಡ್ಕೊಂಡು. ಓಯ್ ಇಲ್ಲಿ ಹೊಡೆದಿದ್ದು ಒಳ್ಳೆ ಡ್ಯಾಮೇಜ್ ಬಿತ್ತು. ಓ ಬಂದ, ಅದೇ ಬಂದ ಬಂದ, ಅದೇ ಹೆದರ್ಕೊಂಡು ಆ ಸೈಡ್ ಹೋದ. ಈಗ ಈ ಸೈಡಿಂದ ಬರ್ತಾನೆ ನೋಡು, ಅಥವಾ ಕೆಳಗೆ ಬರ್ತಾನೆ ಅಥವಾ ಈ ಸೈಡಿಂದ ಬರ್ತಾನೆ. ಹಾಂ ಬಂದದೆ ಇನ್ನೊಂದು ಹೊಡ್ತು ಹೆಡ್ ಶಾಟ್ ತಗ ಬರ್ತಿದ್ದಂಗೆ ಒಂದು ಹೊಡ್ತ ಕೇ. ಇನ್ನೊಂದ್ಸಲ ಸ್ಯಾಟಿನ್ ಹಾಕು ಇಲ್ಲಿ ಹೇಳಿ. ಓಹ್ ಎಲ್ಲರೂ ಡೆಡ್ ಬಾಡಿ ಬಿದ್ದಿತ್ತು. ಯಾವುದೋ ಒಂದು ಗನ್ ಸಿಕ್ತು. ಹ್ಞೂ ಎಲ್ಲ ಬ್ಯಾಡ್ ತೆಗೆದು ಲೂಟೇ ಸಿಗ್ತಾವೆ ಗುರು ಇಂಥ ಜಾಗದಲ್ಲೆಲ್ಲ. ಒಳ್ಳೆ ಲೂಟ್ ಕೊಡಬೇಕು ಅಂತ ಯೋಚನೆ ಇಲ್ಲ ಗರೀನಾ ಅವರಿಗೆ. ಒಳ್ಳೆ ಲೂಟ್ ಕೊಟ್ರಲ್ಲೇ ಗರೀನಾ ಅವರೇ. ಅಂತೂ ಬಂದ್ವಿ. ಓಕೆ, ಅಯ್ಯಯ್ಯೋ, ಆ ಲೂಟೇ ತಗೊಂಡಿಲ್ಲ, ಎಂತ ಬರ್ತದೆ ನೋಡ್ರಿ. ವಾವ್, ಎಂಥ ಲುಕ್ಕಲ್ಲ ನೋಡಿ ಅಲ್ಲಿ ಈ ಸೈಡು. ಯಾರೋ ಬಂದ ಅಲ್ಲಿ, ಯಾರು ಬಂದ್ರಲ್ಲಿ? ಮೇಲೂ ಇಲ್ಲ ಕೆಳಗೂ ಇಲ್ಲ. ಅಲ್ಲದ ನೋಡಿ, ಇದು ಹೋಗಲ್ಲ ಈಗನು. ಹೀಗೆ ಶೆಟ್ ಹೋಗಲ್ಲ ತಗೊಳ್ರಿ ಈಗ. ಎಷ್ಟು ಮಾಡೋ ಟ್ರೈ ಇಲ್ಲ ಸುಮ್ಮನೆ. ಅಂದರೆ ಹೋಗೋದಲ್ಲ. ಈ ಇದ್ರಲ್ಲಿ ಹೊಡಿಬೇಕು ತ್ರಿಶ್. ಇದು ನಿಂಜಾ ಕತ್ತಿ, ನಿಂಜಾ ಕತ್ತಿ ಅಲ್ಲ, ನಿಂಜಾ ಇದು ಹಿಡ್ಕೊಂಡು ಬರುತ್ತೆ ನೋಡೋದು. ಇನ್ನು ಯಾರು ಇದ್ದಾರಾ? ಇಲ್ಲ, ಯಾರಿಲ್ಲ. ಇನ್ನೊಂದ್ಸಲ ಶಂಟ್ ಅನ್ನಕ್ಕೂ ಯಾರಿಲ್ಲ ತಾನೇ? ಇನ್ನೊಂದ್ಸಲ ನೋಡ್ಕೊಂಡು. ಓಕೆ, ಯಾರೂ ಇಲ್ಲ. ಇಡೀ ಮೇಲತ್ತು ಫಾಸ್ಟ್ ಫಾಸ್ಟ್ ಮಾಡ್ಬೇಕು ಈಗ. ಹೋದ ಸಲ ಇಲ್ಲಿ ಊಟ ತಗೊಂಡಿಲ್ಲ. ಏ ಆ ಲೂಟ ತಗೊಳತ್ತೆ ಮರ್ತೋಗ್ತೀನಿ ಗುರು. ಓಕೆ, ಪಟ್ಟ ಸ್ಯಾಂಟೀನ್ ಸ್ಯಾಂಟೀನ್ ಹಾಕಿದ್ದ ಪಟ್ಟ ಲೂಟ್ ಬಾ ಬಾ. ಓಕೆ, ಆಯ್ತು. ಈಗಂತಂದು ಸಿಗಲಿಲ್ಲ. ಓಕೆ, ಬರ್ತಿತ್ತಾನೆ ಎಲ್ಲ ಸರಿ. ಇದೆಷ್ಟು ಡಿಶ್ ಗುರು ನೋಡಿ, ಎಂಥ ಡಿಶ್ ಇದು. ಈ ಡಿಶ್ ನಮ್ಮ ಮನೇಲಿ ಇದ್ದರೆ ಎಷ್ಟು ಇದ್ರ ಇದೇ ಡಿಶ್ ಹೆಂಗಿರ್ಬೋದು, ಟಿ ವಿ ಹೆಂಗಿರ್ಬೋದಲ್ಲ. ಅಲ್ಲಿ ಬಂದ ಅಲ್ಲಿ ಬಂದ, ಹೊಡಿ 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 ಹೊಡಿ, ಏನು ಹೊಡಿ ಹೊಡಿ ಹೊಡಿ, ಏ ತಪ್ಸ್ಕೊಂಡ್ಬಿಟ್ಟ ಗುರಲ್ಲಿ. ಸಿಟ್ಟು ತಳ್ರಿ. ಈಗ ಅಲ್ಲಿ ಬರ್ತಾನೆ, ಅಲ್ಲಿರ್ತಾನೆ, ಅಲ್ಲೂ ಬರ್ತಾನೆ, ಮತ್ತೆ ಹೀಲ್ ಹಾಕ್ಕೊಂಡು ಇಲ್ಲಿ ಬರ್ತಾನೆ. ಎಲ್ಲಿ ಬರ್ತಾನೆ ಇವ ಹೇಳೋಕ್ಕಾಗಲ್ಲ. ಬಂದ ಬಂದ ಬಂದ, ಹೋದ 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 ಹೋದ. ಅಯ್ಯೋ, ಚೂರಿತ್ತು ಹೆಲ್ತು, ಹೋದ. ವಾಲ್ ಹಾಕ್ಬಿಟ್ಟ, ಇಲ್ಲಾಂದ್ರೆ ಹೊಡಿತಿತ್ತು ತಡ್ರಿ. ವಾಲ್ ಹೊಡೆದು ಬಿಡು, ಹೊಡಿ ಹೊಡಿ, ವಾಲ್ ಹೊಡಿ. ಎಷ್ಟೊತ್ತು ಬೇಕು ಗುರು ಒಂದು ವಾಲ್ ಹೊಡಿಯೋಕ್ಕೆ? ಮತ್ತು ಎಲ್ಲೋದ? ಮಾಯ ಆಗ್ಬಿಟ್ಟ ಅಣ್ಣ, ಮಾಯ ಆಗ್ಬಿಟ್ಟ. ಎಲ್ಲೋದ್ನಲ್ಲಿ ಅಣ್ಣ ಬಂಡು? ತಡಿ, ಕೆಳಗೆ ಹೋಗ್ಬಿಡುವ. ಎಲ್ಲೋದ್ನಲ್ಲಿ ಮತ್ತೆ ಸರಿ ಅಲ್ಲಿ.
ಒಳ್ಳೊಳ್ಳೆ ಲೂಟ್ ಸಿಕ್ತು ಇಲ್ಲಿ ಬರ್ತಿದ್ದಕ್ಕೆ. ಯಾರೋ ಬಂದು ಹಾಕ್ತರು, ಯಾರೋ ಬೆಂಕಿ ಆದಂಗೆ ಆತು ಗುರು ಇಲ್ಲಿ, ಬೆಂಕಿ ಬೆಂಕಿ ಹಾಕ್ಬಿಟ್ರು. Oh let's go guys, final final fight ಬಂತು ಅಂತೂ. ಹತ್ತು ಜನರಿದ್ದಾರೆ, ಒಬ್ಬ ಮಾತ್ರ ಬರೋದು. ಏ ಸ್ಯಾಂಟನ್ ಆಗಲ್ಲ, ಅಯ್ಯೋ ಅಯ್ಯೋ ಯಾಕೋ ಸ್ಯಾಂಟನ್ ಅಂತಾರೆ ಗಾಯ್ಸ್. ಒಂದು ಒಳ್ಳೆ ಲೂಟೆ ಸಿಗಕತ್ತಿಲ್ಲ ಎಲ್ಲರೂ. ಒಳ್ಳೆ ಒಳ್ಳೆ ಲೂಟ್ ಇತ್ತಾ? ಇಲ್ಲೂ ಇಲ್ಲ, ಡ ಎಲ್ಲ ಡಬ್ಬ ಲೂಟೆ. ಒಂದು ಒಳ್ಳೆ ಲೂಟ್ ಸಿಗಬೇಕು. ಮೆತ್ತಿ ಹೋದ್ರೂ ಅಷ್ಟೊಂದು ಪ್ರಯೋಜನ ಇಲ್ಲ. ಒಂದು ಒಳ್ಳೆ ಲೂಟೆ ಸಿಗಲ್ಲ ಅಲ್ಲಿ ಹಿಂಗಾದರೆ. ತಡಿ, ಇಲ್ಲಿ ಸಿಗ್ಬೋದು ಅನ್ಸುತ್ತೆ ಒಳ್ಳೆ ಲೂಟು. ಓ ಸಿಕ್ತು ಅನ್ಸುತ್ತೆ. ಓ ಸಿಗುತ್ತೆ ಗುರು ಇಲ್ಲಿ. ತಡೀರಿ ಸೈಡಿಗೆ ಗುರು. ಏ ಬಂದ ಬಂದ ವಾಲಪ್ಪ. ಓ ಗಾಯ್ಸ್, ಹೆಂಗೆ ಸತ್ತು ಗಾಯ್ಸ್ ನಾನು. ಚೂರು ಪಟ್ಟ ವಾಲ್ ಹಾಕ್ಬೇಕು. ಈ ಗ್ಲಿಚ್ಚಿತ್ತು ನೋಡಿ, ಸ್ಟ್ರಕ್ ಆಗೋದು ಎಂಥ ಸ್ಟ್ರಕ್. ಅಯ್ಯಪ್ಪ ಎಂಥ ಗ್ಲಿಚ್ ಗುರು ಇದು. ಇಲ್ತಾಳ್ರಿ, ಏನಾಗಲ್ಲ, ಯಾವಾಗಲೂ ಆಡುತ್ತೆ. ನೆಕ್ಸ್ಟ್ ಟೈಮ್ ಟ್ರೈ ಮಾಡಿದ್ರೆ ಆಯಿತು. ಸೋಲು ಜೀವ, ಸೋಲು ಒಂದು ಜೀವನದ ಭಾಗ ಮಾತ್ರ, ಆದರೆ ಸೋಲೇ ಜೀವನವಲ್ಲ ಅಂತ ಅಂದ್ಕೊಂಡು ಈಗ ಸಿ ಎಸ್ ಮ್ಯಾಚ್ನ ಸ್ಟಾರ್ಟ್ ಮಾಡಿಬಿಡುವ. ನನಗೆ ಚಿಕ್ಕ ಪುಟ್ಟ ಸೋಲು ಅಷ್ಟೊಂದೇನು ಏನಾಗಲ್ಲ. ಎಲ್ಲಿ ತಡ್ರಿ, ಸೋಲು ಜೀವನದ ಬಗ್ಗೆ ಭಾಗ.
Free Fire India is set.
So ಇದು fail is a first step of success ಅಂತ ಒಂದು ಗಾದೆ ಮಾತಿದೆ. ಅದೇ ಇದು ಫೇಲ್ ಅಂದರೆ ಫಸ್ಟ್ ಅಟೆಂಪ್ಟ್ ಇನ್ ಲರ್ನಿಂಗ್ ಅಂತ. ಅದು ಎಲ್ಲಿ ತಡ್ರಿ, ಏನಾಗಲ್ಲ, ನಾ ಫೇಲ್ ಏನಾಗಿಲ್ಲ, ಫೈನಲ್ ಫೈಟ್ವರೆಗೆ ಹೋದ್ನಲ್ಲ. ಈಗ ಅದ್ರ ಬಗ್ಗೆ ಚಿಂತೆ ಏನು ಮಾಡೋದು ಬೇಡ. ಈ ಮ್ಯಾಚ್ನ ಆಡ್ಬಿಡುವ ಮೊದಲು. ಇದರಲ್ಲಿ ನಾನು ಡಿಮಿಟ್ರಿ ಹಾಕ್ಕೊಂಡೆ, ಯಾಕೆಂದರೆ ಸ್ಯಾಂಟಿನ ಇದರಲ್ಲಿ ಇಷ್ಟ. ಸ್ಯಾಂಟಿನ್ ನನ್ನ ಫೇವ್ರೇಟ್ ಕ್ಯಾರೆಕ್ಟರ್ಗೂ ಸ್ಯಾಂಟಿನ್ ಯಾವಾಗಲೂ ಬಳಸುತ್ತೆ. ಈಗ ಡಿಮಿಟ್ರಿ ಹಾಕ್ಕೊಳ್ತೀನಿ, ಯಾಕೆಂದರೆ ನನಗೆ ರಿವೈವ್ ರಿವೈವಿಗೆ ಸ್ಯಾಂಟಿನ್ ತುಂಬ ಸ್ಯಾಂಟಿನ್ ಡಿಮಿತ್ರಿ ತುಂಬ ಬೆಸ್ಟು ಬೆಸ್ಟು ಬೆಸ್ಟಲ್ಲ ಬೆಸ್ಟು. ಇಲ್ಲಿ ಕ್ರೌಚ್ ಆಗೋಕ್ಕೆ ಆಗಲ್ಲೇನು? ಬಂದ್ರು ಎಷ್ಟು ಜನ ಬಂದ್ರಲ್ಲಿ. ಏ ಒಬ್ಬೊಬ್ಬರಾಗೆ ಬರಲಿಲ್ಲ. ಕ್ರೌಚ್ ಆಗೋಕ್ಕೆ ಬರಲ್ಲ, ಬಂದರು ಬಂದರು ಸತ್ತೆ ಸತ್ತೆ. ಹೊಡಿಯಲಿ ಗನ್ನು, ಹೊಡಿ ಹೊಡಿ ಹೊಡಿ. ಎಂತ ಏ ಯಾಕೆ ಇದು ತಗೊಳಕತ್ತಿಲ್ಲ? ಯಾಕೆ ಎರಡು ಮೂರು ಜನ ಬಂದು ಅದರಲ್ಲಿ ನನಗೆ ಈ ವೆಪನ್ನೇ ಯೂಸ್ ಆಗಾಕತ್ತಿಲ್ಲ ಗುರು. ಹೆಂಗೆ ರೀ ಹಿಂಗಂದ್ರೆ?
First Doom.
ಹಿಂಗಾದ್ರೆ ಗೆಲ್ದು ಬಿಡ್ತಾರೆ. ಆ ಬಂದರು ನೋಡಿ, ಇಬ್ಬರು ಮೂರು ಎಲ್ಲ ಬಂದರು, ಸತ್ವಿ ಈಗ. ಏ ಅವ್ರ ಕಡೆ ಮೂರು ಜನ ಇದ್ದಾರೆ, ನಮ್ಮ ಕಡೆ ಒಬ್ಬನೇ. ದಮ್ ದಮ್ ಹೋದ್ವಿ ತಗ. ಈ ಸಲ ಹೋತು ಈ ಫಸ್ಟ್ ಮ್ಯಾಚ್. ವಾವ್, ಎಲ್ಲ ಝೋನಲ್ಲಿದ್ದಾರೆ. ಈಗ ಝೋನ್ ಒಳಗಿಂದ ಹೊರಗೆ ಬರೋದು ಕಷ್ಟ.
Double takedown.
ಸಿಕ್ಕಾಕೊಂಡ್ರು ಅಣ್ಣ ತಮ್ಮರು. ಇವನು ಇದನ್ನು ನೋಡ್ರಿ ನಮ್ಮ.
ಎಲ್ಲ ಸಿಕ್ಕಾಕ ಬಿದ್ದಾರ ಝೋನ್ ಒಳಗೆ. ಈಗ ಹೋದರು ಅಷ್ಟು ಹೋದ್ರು ಈಗ ಈಗ ಓಕೆ ಅಂತ ಹೋದರು. ವಿಕ್ಟ್ರಿ ಎಂತ ನೋಟು. ಓಕೆ, ಫ್ರೀ ಫೈರ್ ಒಂದು ಒಳ್ಳೆ ಗನ್ ತಗೋಬೇಕು. ಥಾಮ್ಸನ್ ನನ್ನ ನನ್ನ ಫೇವ್ರೆಟ್ ಗನ್, ಒಳ್ಳೆ ರೇಂಜ್ ಗನ್ ಅದು. ನನಗಂತೂ ಒಳ್ಳೆ ಗನ್ ಇದು ಥಾಮ್ಸನ್ನು. ಎಕ್ಸ್ ಎಕ್ಸ್ ಟು ಬಿ ಮತ್ತು ಒಂದು ಯಾವುದೇ ಒಂದಿಷ್ಟು ಗನ್ ಇದೆ ನನ್ನ. ಈ ಥಾಮ್ಸನ್ನು ಮತ್ತು ಎಕ್ಸ್ ಎಕ್ಸ್ ಟು ಬಿ ಯಾವತ್ತೂ ನನ್ನ ಕೈ ಕೊಟ್ಟಿಲ್ಲ. ಅರ್ಧ ರೇಂಜ್ ಕೊಡುತ್ತೆ, ಒಳ್ಳೆ ಕೀಲ್ ಕೊಡುತ್ತಿದ್ದು ಥಾಮ್ಸನ್ ನನಗಂತೂ. ನಿಮಗೆ ಹೆಂಗತ್ತೆ ಅಂತ ಗೊತ್ತಿಲ್ಲ ನನಗಂತೂ. ನಿಮ್ಮ ಫೇವ್ರೆಟ್ ಗನ್ ಯಾವುದು ಅಂತ ನನಗೇನು ಗೊತ್ತಿಲ್ಲ, ಬಟ್ ನನ್ನ ಫೇವ್ರೆಟ್ ಗನ್ನು ತುಂಬ ಇದ್ದಾವೆ. ಅದು ಹೇಳೋದಾದರೆ M P forty first, second P ninety, ಮೂರನೇ ಥಾಮ್ಸನ್ನು. ಬಟ್ ಒಳ್ಳೆ ರೇಂಜ್ ಗನ್ ಅಂದರೆ ಇದೆ. ಓಕೆ, ಎಲ್ಲ ಬಂದರು ಬಂದರು ನೋಡ್ರಿ. ಎಲ್ಲ ಎಲ್ಲೋದ್ರು? ಎಲ್ಲ ಮಾಯ ಆಗ್ಬಿಟ್ರೆ ಏನು? ಐ ಎಲ್ಲ ಎಲ್ಲೋದ್ರು? ಎಲ್ಲ ಮಾಯ ಆಗ್ಬಿಟ್ರಾ? ಅಂತ ಇನ್ವಿಸಿಬಲ್ ಪೋಷನ್ ಕುಡ್ಕೊ ಬಂದರ? ಓ ವಿಕ್ಟ್ರಿ, ಎಲ್ಲ ಮಾಯ ಆಗಿಲ್ಲ, ಎಲ್ಲ ಸತ್ತೋಗ್ರೆ. ಓ ಸೆಕೆಂಡ್ ಟೈಮ್ ವಿಕ್ಟ್ರಿ. ನಾನು ಇಲ್ಲಿ ಸುಮ್ಮನೆ ಕಿಲ್ ಹೊಡಿತಿಲ್ಲ, ಸುಮ್ಮನೆ ಆ ಸೈಡು ಈ ಸೈಡು ಈ ಸೈಡು ಇಟ್ಟು ಹೋಗ್ತಾಯಿದ್ದು, ಕಿಲ್ಲೇ ಹೊಡೆದಿಲ್ಲ. ತಡಿ, ಮೊದಲು ಇದನ್ನ ಇಂಪ್ರೂವ್ಮೆಂಟ್ ಮಾಡು. ಏಯ್ ಇದು ಹೆಂಗೆ ಬಂತು? ಮೊದಲು ಇಂಪ್ರೂವ್ಮೆಂಟ್ ಮಾಡ್ಬ ಇದನ್ನ. ಯಾವುದಂದ್ರೆ ನನ್ನ ಸೆಕೆಂಡ್ ಗನ್ ಇದು ಯಾವ ಗನ್ನು ಯಾವುದೋ ಗೊತ್ತಿಲ್ಲ, ಹೆಸರು ಕಾಣಿಸಲ್ಲ ಅಂತ ಸಣ್ಣ. ಓಕೆ, ಓ ಬಂದ್ವಲ್ಲಿ, ಓ ಬಂದ್ವಿ. ಇದ್ಯಾವುದೋ ಹೊಸ ಮನೆ, ಒಳ್ಳೆ ಕಾರ್ಟೂನ್ ಮನೆ ಇದ್ದಂಗಿತ್ತು. ಬಂದರು ಬಂದರು ಯಾರು ಅದು ಹೆಂಗೆ ಸತ್ತೆ ಗುರು ನಾನು? ಎಲಿಮಿನೇಟರ್ ರಿಪ್ಲೈ ನೋಡ್ಬೋದಾ? ಓ ಬಂತು ಬಂದು ಬಂದು ಬಂದು. ಓ ಎಂಥ ಹೆಡ್ ಶಾಟ್ ಕೊಟ್ಲು. ಇಲ್ಲಾಂದರೆ ಅಷ್ಟು ಬೇಗ ಹೆಂಗೆ ಸಾಯ್ತೀನಿ ಗುರು ನಾನು? ಒಬ್ರಿಗೆ ಹೊಡ್ತಿದ್ದೆ, ನೂರು ಜನ ಹೊಡ್ತೀನಿ. ವಾ ವಿನ್ ಅಲ್ಲಿಗೆ ವಿಕ್ಟ್ರಿ. ಓಕೆ, ಮೂರು ಝೀರೋ. ಇನ್ನೊಂದು ಪಾಯಿಂಟ್ ತಗೊಂಡ್ರೆ ನಾಲ್ಕು ಝೀರೋ. ಒಂದು ಮ್ಯಾಚು ಸೋಲ್ದೆ ಗೆದ್ದಂಗೆ ಆಗ್ಬಿಡುತ್ತೆ. ಆ ಥರ ಆಗಬೇಕು ಬಿಟ್ಟರೆ, ಹಂಗಾಗಬೇಕು ಅಂತ ಆಸೆ. ನೋಡುವ ಏನಾಗ್ಬೋದು ಅಂತ.
Need equipment.
Wow, ಏಸ್ ತಗೊಂಡಿದ್ದಾನೆ ಇವ. ಓ, ಏಸ್ ತಗೊಂಡಾನೆ ಹೋದ ಮ್ಯಾಚು, ಅದಕ್ಕೆ ವಿಕ್ಟ್ರಿ. ಏಸ್ ತಗೊಂಡು ಏಸ್ ತಗೊಂಡು ಸ್ವಲ್ಪ ಕಷ್ಟ ಅಲ್ಲ. ಏಸ್ ಅಂದ್ರೆ ಕ್ವಾಂಟಾ ಟೆಕ್ನೋನು ಸ್ವಲ್ಪ ಕಷ್ಟ ಅಲ್ಲ. ಏಸ್ ತಗೊಂಡು ಸ್ವಲ್ಪ ಕಷ್ಟ ಐತೆ ಫುಲ್ಲು. ಇದಕ್ಕೆ ಅಷ್ಟನ್ನು ಹೊಡಿಲೇಬೇಕು. ನಾಲ್ಕು ಜನರನ್ನು ಒಬ್ಬನೇ ಕಿಲ್ ಮಾಡೋದು ಏಸ್ ಅಂತ ತುಂಬ ಜನಕ್ಕೆ ಗೊತ್ತು, ಆದರೂ ಹೇಳ್ತೀನಿ. ನೋಡಿ, ಈ ಟ್ರೈನ್ ಒಂದು ಈ ಟ್ರೈನ್ ಮ್ಯಾಪ್ ಒಂದು ಚೆನ್ನಾಗಿತ್ತು ನೋಡಿರಿ. ಪಗಟ್ರಿದಲ್ಲಿ ಪಗಟ್ರಿ ಮ್ಯಾಪ್ ಆ್ಯಕ್ಚುಲಿ. ಈ ಪಗಟ್ರಿದಲ್ಲಿ ಮಸ್ತ್ ಐತಿ ಮ್ಯಾಪ್. ಇನ್ನು ಸತ್ತ ಎಲ್ಲ ಸತ್ತ. ಏ ಬಚ್ಚಿಟ್ಕೊಂಡ ಎಲ್ಲ ಸತ್ತ. ಏ ಹೊಡಿಯಲೇ ಮತ್ತೆ ಹೆಲ್ತ್ ಹೀಲ್ ಮಾಡ್ಕೊ, ಹೀಲ್ ಮಾಡ್ಕೊ, ಹೀಲ್ ಮಾಡ್ಕೊ. ಆ ಹೋದ ಡಮ್. ಇನ್ನೊಬ್ಬ ಎಲ್ಲೋದ? ಅಲ್ಲದನು ಅಲ್ಲದನು ಅಲ್ಲದ ಬಂಡೆ ಹೊಡಿ. ಓ let's go, let's go guys ಅಂತೂ ಬೂಯ ಹೊಡೆದ್ವಿ. ಇನ್ನೊಂದು ಸಿ ಎಸ್ ಅಲ್ಲಿ ಪಿ ಬೂಯ ಹೊಡೆದ್ವಿ. ಬಿ ಆರಲ್ಲಿ ಗೆದ್ವಿ. ಸಿ ಬಿ ಆರಲ್ಲಿ ಫೈ ಫೈವ್ ಸೆವೆ ಫೈನಲ್ವರೆಗೆ ಹೋದ್ವಿ. ಇದರಲ್ಲಾದರೆ ಬೂಯನೇ ಹೊಡೆದ್ವಿ. Let's go guys. ಏನೇನೋ ಸಿಕ್ತು ಎಲ್ಲ ಬಿಟ್ಟಕ್ಕೆ. ಓಕೆ ಗೈಸ್, ಅಂತೂ ಈ ವಿಡಿಯೋನ ನೀವು ಬೆಳಗ್ಗೆ ನೋಡ್ತಾ ಇದ್ದರೆ ಶುಭ ಮುಂಜಾನೆ, ಮಧ್ಯಾಹ್ನ ನೋಡ್ತಾ ಇದ್ರೆ ಶುಭ ಮಧ್ಯಾಹ್ನ, ಸಂಜೆ ನೋಡ್ತಾ ಇದ್ರೆ ಶುಭ ಸಂಜೆ, ರಾತ್ರಿ ನೋಡ್ತಾ ಶುಭ ರಾತ್ರಿ. Tata, bye bye, see you in next video. Okay.